ಅಮ್ಮ ಅಮ್ಮ ಅಮ್ಮ, ಏನು ಮಾಡ್ತಿದ್ದಿ?
ಎಲ್ಗೋಗಿಲ್ಲ?
ಹೋಗನಮ್ಮ, ನೀನು ತಾನೇ ಹೇಳಿದ್ದು ಹೊಲ್ ತಗೋಗಿ ಹುಲ್ ತಗಬಾ ಅಪ್ಪ ಕಿತ್ ಮಡ್ಗದೆ ಅಂದ್ಬಿಟ್ಟು.
ಆತಕ್ ಮುಂಚೆಗೆ ಒತ್ತಾರಿಂದ ಎಲ್ಗೋಗಿದೆ ಅಂತ. ಅಲ್ಲ, ಕಾಲೇಜ್ ಬ್ಯಾಗ್ ತಗೊಂಡು ಹೋಗ್ದಂಗೆ ಕಾಲೇಜ್ಗೆ ಹೋಗಿದ್ದ?
ಏನು ನಿನ್ ತಿರ್ತಿರ್ಗ ರೇಡಿಯೋ ಹಾಕ್ಬೇಕಾ? ಏ, ಇದೊಳ್ಳೆ ಸರಿ ಬಿಡು. ನಾನು ಹೇಳಿ ಒಂದು ನೋಟ್ಸ್ ತಗೋ ಹೋಗಿದೆ ಅಂತ.
ಮಾಡಿದ್ರೆ ಹೆಂಗ್ ಹೊಡಿತೀನಿ ಕಿತ್ತೋ ನನ್ನ ಮಗನೇ, ನಿನ್ ಗೊತ್ತಿಲ್ಲ ಲೋಪ ನನ್ನ ಮಗನೇ. ಏನ್ ನಿನ್ನ ಆಟ ಗೊತ್ತಿಲ್ಲ ಅನ್ಕೊಬಿಟ್ಟಿದ್ಯೇನೋ?
ಏ ಅಮ್ಮ, ಏನು?
ಏನ್ಲ, ಏನು ಏನು ಅಂತ?
ನೋಡಿಗ ಏನಮ್ಮ?
ಲ, ಎಲ್ಗೋಗಿದೆ ಒತ್ತಾರಿಂದ ನೀನು? ಅದನ್ನ ಬೊಗಳು ನೀನು. ಸುಮ್ಮನೆ ಜಾಸ್ತಿ ಮಾತಾಡಬೇಡ. ಎಲ್ಲ ವಿಷಯನೂ ಗೊತ್ತು ಕಂಡ್ಲ, ನೀನು ಯಾವ್ಯಾವ ನಾಟಕ ಆಡ್ತಾ ಇದೀಯ ಅಂತ. ನೀನೇನು ಮುಚ್ಚು ಮಡ್ಗಂತದ್ದು ಏನೂ ಇಲ್ಲ ಕಂಡ್ಲ, ಏನು ಗೊತ್ತಾಗಕ್ಕಿಲ್ಲ ನಮ್ಮಮ್ಮ ದಡ್ಡಿ ಅನ್ಕೊಬಿಟ್ಟಿದೀಯಾ?
ಏನು ಹೇಳ್ತಿದ್ಯಮ್ಮ ನೀನು?
ಅಲ್ಲಕಲ್ಲ, ಯಾಕೆ ಗೋವಿಂದ ನಿನ್ನ ಜೊತೆ ಕಂಡಿದ್ದೀಯ ಅಂತಲ್ಲ ನೀನು? SSLC ಓದ ಹೆಣ್ಣ ಜೊತೆ ಕಂಡು ತಿರ್ತಾ ಇದೀನಿ ನೀನು.
ಅಮ್ಮ, ಯಾರು ಹೇಳ್ದವ್ರು ನಿನಗೆ? ಅವೆಲ್ಲ ಸುಳ್ಳು.
ಯಾಕೆ ಸುಳ್ಳು? ಬಂದಿದ್ಲು ಕಣವ ರಜಿನಿ, ರಜಿನಿ ಬಂದಿದ್ಲು. ಅವೆಣ್ಣ ಜೊತೆ ಹಾಕೊಂಡು ಅವೆಣ್ಣ ಸ್ಕೂಲ್ಗೆ ಹೋಯ್ಕಿಲ್ವಂತೆ. ಅದು ಯಾವ ಪ್ರೀತಿ ಪ್ರೇಮ ಈ ವಯಸ್ಸಲ್ಲಿ ನಿಮ್ಗೆ? ಯಾರ್ಲ ಯಾಕೆ ಜೊತೆ ಹಾಕೊಂಡು ತಿರ್ತದೆ ಎಣ್ಣ?
ಓಹೋ, ಆಲೇ ಗೊತ್ತಾಗೋಯ್ತ ವಿಷಯ ಬಿಡು, ಗೊತ್ತಾಗಿದ್ದು ಒಳ್ಳೇದೇ ಆಯಿತು.
ಏನಂಗಂದ್ರೆ ಏನಂಗಂದ್ರೆ?
ಓ, ನಾನು ಅವಳನ್ನ ಭಾಳ ಇಷ್ಟಪಡ್ತೇನೆ, ಪ್ರಾಣಕ್ಕಿಂತ ಹೆಚ್ಚಾಗಿ. ನಾನು ಅವಳನ್ನೇ ಮದುವೆ ಆಗೋದು.
ತಕೊಂಡ್ರೆ ಬರ್ಲ ಬರ್ಲ ಕಿತ್ತೋಗಂಗ್ ಹೊಡಿತೀನಿ. ಈ ವಯಸ್ಸಿಗೆ ಅಂತ ಇದ್ಲ ನಿನ್ಗೆ? ಅಚ್ಚುಕಟ್ಟಾಗಿ ಓದ್ತೀನಿ, ಕೂಡ್ರ ತಗೊಟ್ರಮ್ಮ ಅಂದ್ಬಿಟ್ಟು 3 ಲಕ್ಷ ಕೂಡ್ರ ತೆಗಿಸ್ಕೊಬಿಟ್ಟು ನಾಟಕ ಆಡ್ತಾ ಇದೀನಿ, ನಾಟಕ ನೀನು. ನಿಮ್ಮ ಅಪ್ಪನ ಗೊತ್ತಾದ್ರೆ ಕತ್ತರ್ಸಾಕ್ಬಿಡ್ತಾನೆ ನಿನ್ನ. ಓ, ಎಷ್ಟು ಮಟ್ಟಿಗೆ ಹೇಳ್ತಾನೆ ನೋಡು.
ಯಾರು ಏನು ಹೇಳಿದ್ರು ಅಷ್ಟೇ, ನಾನು ನಾವೇನೋ ಇಷ್ಟಪಡ್ತೇನೆ, ಸುಮ್ಮನೆ ಸೊಸೆ ಅಂತ ಒಪ್ಕೋ.
ಮಾನ ಮರೋದಿಲ್ವಾ? ಈ ತರ ಸೆಕೆಂಡ್ PUC ಮುಗ್ದದ ಈಗಲೇ ಮದುವೆ ಆದಿಲ್ಲ. ಅಚ್ಚುಕಟ್ಟಾಗಿ ಡಿಗ್ರಿ ಎಲ್ಲ ಮುಗಿಸ್ಕೊಂಡು ಕೆಲಸ ತಗೊಂಡು ಆಮೇಲೆ ನಮಗೆ ಮದುವೆ ಮಾಡಕ್ ಗೊತ್ತಿಲ್ವಾ? ಹೇಳಿದವ ನಿನ್ನ. ಈಗ್ಲಿಂದನೂ ಎಣ್ಣ ಈಗ್ಲಿಂದನೇ ಬುಕ್ ಮಾಡ್ಕೊಬಿಡು ಅಂತ ಕಾಲಕ್ಕೆ ಹೆಣ್ ಸಿಗಕ್ಕಿಲ್ಲ ಅಂತ ಹೇಳಿದವಲ್ಲ ನಾವು. ನೀನು ಹೇಗೆ ತೆಗಿಷ್ಟು ಬೆಂಕಿ ಇಕ್ಕ ಬಂದಿದ್ಲು ಕಣವ ಅಮ್ಮ, ಬಂದ್ಬಿಟ್ಟು ಚೆನ್ನಾಗಿ ಉಗ್ದುಟ್ಟೋದ್ಲು. ನಿನ್ನ ಮಗನಿಗೆ ಹಿಂಗೆ ನೀನು ಬುದ್ಧಿ ಕಲ್ಸಿರೋದು ಅಂದ್ಬಿಟ್ಟು. ನಿಮ್ಮಿಂದ ನಾವು ಉಗಿಸ್ಕೊಂಡು ಸಾಯ್ಬೇಕಲ್ಲ, ನಾವು ಉಗಿಸ್ಕೊಂಡು ಸಾಯ್ಬೇಕಾ ನಿಮ್ಮಿಂದ? ನಿಮ್ಗೆ ಎತ್ತಿರೋ ತಪ್ಪಿಗೆ ನಾವು ಉಗಿಸ್ಕೋಬೇಕಲ್ವಾ? ಹೋಗೋಗಿ, ನಿಮ್ಮ ಜನ್ಮಕ್ಕೆ ಎಷ್ಟು ಬೆಂಕಿ ಇಕ್ಕ. ನನ್ನೊಬ್ಬ ಮಗ ಅಚ್ಚುಕಟ್ಟಾಗಿರ್ಲಿ, ಚೆನ್ನಾಗಿರ್ಲಿ ಅಂತ ನಾವು ಅಷ್ಟು ಆಸೆ ಪಟ್ರೆ ನೀನು ಈ ಬುದ್ಧಿ ಕಲ್ತಿದ್ಯಲ್ಲ ನೀನು, ಸರಿಯಾ? ಅದೇ ನೀವು ಕೇಳಿದಾರೆ ಅಂತ ತಗೊಡ್ತೀವಲ್ಲ, ಅದಕ್ಕೆ ಕಣಪ್ಪ ಅದ್ರ ಪ್ರತಿಫಲ ಇದು. ಅಯ್ಯೋ, ನಾವಾರ ಸೋಕಿ ಮಾಡಿ ನನ್ನ ಮಕ್ಳಾರ ಸೋಕಿ ಮಾಡ್ಕೊಂಡು ಚೆನ್ನಾಗಿರ್ಲಿ ಅನ್ಬಿಟ್ಟು ಕೇಳಿದಾರೆ ಅಂತ ತಗೊಡ್ತೀವಲ್ಲ, ಅದಕ್ಕೆ ನೀನು ಹಿಂಗೆ ಆಡ್ತಾ ಇರೋದು. ನೀನು ಒಳ್ಳೆ ಮಾತಲ್ಲ ಹೇಳ್ತಾನೆ. ಇನ್ನೊಂದ್ಸತಿ ವೆಣ್ಣು ಸುದ್ದಿ ಹೋದ್ರೆ ಮಾತ್ರ ನಾನು ಮಾತ್ರ ಸುಮ್ಮನೆ ಇರಕ್ಕಿಲ್ಲ ನಿನಗೆ ಹೇಳಿ ನೀ ಕೇಳ್ಕೊಬಿಡು.
ನನಗೆ ಆ ಸುದ್ದಿ ನೀನು ಬರ್ಬೇಡ, ನಾನು ಅವಳನ್ನೇ ಇಷ್ಟಪಟ್ಟಿನಿ, ಅವಳನ್ನೇ ಮದುವೆ ಆಗೋದು ನಾನು.
ಯಾಕಂದ್ರೆ ಮುಂಡೆ ಮಗನೇ, ಅವೆಣ್ಣು ಈಗ SSLC ಕಲ, ನೀನು ಸೆಕೆಂಡ್ PUC ಮುಗಿಸ್ಕೊಂಡು ಡಿಗ್ರಿಗೆ ಈಗ ಸೇರ್ಕೊಂಡಿರೋದು ಕಣ ಮುಂಡೆ ಮಗನೇ. ವಯಸ್ಸು ವಯಸ್ಸು ಎಷ್ಟಾಗಬೇಕು ಹೇಳು? ಹೆಣ್ಗೆ 18, ಗಂಡಿಗೆ 21 ಆಗ್ಬೇಕು ಅಂತ ಗೊತ್ತಿಲ್ಲ ನಿನ್ ಕಾನೂನು. ಮದುವೆ ಮಾಡ್ಕೊಬಿಟ್ರೆ ಬಿಟ್ಟಾರ, ಜೈಲ್ಗೆ ಹಾಕ್ತಾರೆ, ಜೈಲ್ಗೆ ಹೋಗಿ ಮುದ್ದೆ ಮುರಿತಾ ಕೂತ್ಕೋಬೇಕಾಯ್ತದೆ. ಓ, ಅವಳು ಈಗಲೇ SSLCಗೆ ಬುದ್ಧಿ ಕಲ್ತಿರೋಳ ಅವಳು, ನ್ಯಾಯವಾಗಿರೋಳ ಅವಳು. ಅವ್ರು ಹೋಗಿ ಅಂತೆ ಬುದ್ಧಿ ಕಲ್ತ್ಕೊಂಡು ಚಿಂತಂತ ಗಂಡನ್ ಬಿಟ್ಬಿಟ್ಟು ಓಡೋಗಿ ಇನ್ನೊಬ್ಬನ್ ಕಟ್ಕೊಂಡು ಹೋದವಳು ಕಲ ಅವಳು. ಅಂಥವ್ರ ಮಕ್ಕಳು ತಂದು ನಮ್ಮ ಮನೇಲಿ ಇರ್ಸ್ಕೊಳಕತ್ತದ?
ಓ, ನೋವಿನ ಬಗ್ಗೆ ಹಂಗೆಲ್ಲ ಮಾತಾಡಬೇಡ, ಪಾಪ ಅವಳು ಭಾಳ ಒಳ್ಳೆಯವಳು. ನಾನು ಅವಳ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತೇನೆ. ನೀವು ಒಬ್ಬರು ಅಷ್ಟೇ ಬಿಟ್ರು ಅಷ್ಟೇ, ನಾನು ಅವಳನ್ನೇ ಮದುವೆ ಆಗೋದು.
ನೋಡಪ್ಪ ನೋಡು, ಅದೇ ಒಬ್ಬ ಮಗ ಒಬ್ಬ ಮಗ ಅಲ್ಲ, ಒಂದ್ ಕಣ್ಣು ಒಂದ್ ಕಣ್ಣಲ್ಲ ನಂಗೆ. ನಾವು ನಿನ್ನ ಅಷ್ಟು ಚೆನ್ನಾಗಿ ಸಾಕಿದ್ರು ಹೆಂಗ್ ಮಾತಾಡ್ತಾ ಇದೀನಿ ನೋಡು. ಹಿಂಗೆ ಇಲ್ಲ ನಿನ್ನ ಅಪ್ಪ ಅಮ್ಮನ್ಗೆ ನೀನು ಕೀರ್ತಿ ತರೋದು ಹಿಂಗೆ ಅಲ್ವಾ?
ಏ ಅಮ್ಮ, ಹೋಗು ಸುಮ್ಮನೆ.
ಏನೋದಾರ ಸುಮ್ಮನೆ, ಏನ ಹೋದಾರ ಸುಮ್ಮನೆ ನೀನು? ಅಪ್ಪನ್ ಗೊತ್ತಾದ್ರೆ ಮಾತ್ರ ನಿನ್ಗೆ ಒಸಿ ಹೊಡೆಯಕ್ಕಿಲ್ಲ ಮಗ, ಹೇಳು ನೀನು. ಒಳ್ಳೆ ಮಾತಲ್ಲಿ ನ್ಯಾಯತ್ವಾಗಿ ಇದ್ಬಿಡು ನೀನು. ಅವ್ಳ ಸುದ್ದಿಗೆ ಹೋಗ್ಬೇಡಕಲ್ಲ ನೀನು. ಯಾಕೆ ಹೆಂಗ್ ಹೊಟ್ಟೆ ಉರ್ಸಿ ನೀನು?
ಅಮ್ಮ, ನೀನು ಎಷ್ಟು ಸತಿ ಅಲ್ಲ 20 ಸತಿ ಹೇಳು, ನಾನು ಅವಳನ್ನಂತೂ ಬಿಟ್ಟು ಇರಕ್ಕಿಲ್ಲ ಕಣಮ್ಮ.
ಹಂಗ ನೀನು ಯಾವ ಕಾಲೇಜ್ಗೆ ಹೋಗೋದು ಬೇಡ, ಬರ್ರಿ ಸುಮ್ಕಿರಪ್ಪ. ಕೂಡ್ರ ತಗೊಂಡೋಗಿ ಮಾರಕು ತಿರ್ಗ್ಲಿ, ಬಸ್ಸಲ್ಲಿ ಹೋಗ್ಲಿ, ಬಸ್ಸಲ್ಲಿ ಗೊತ್ತಾಯ್ತದೆ. ಜಂಕ್ಷನ್ ಮಧ್ಯದಲ್ಲಿ ಸಿಕ್ಕಾಕೊಂಡು ಸಾಯ್ಲಿ, ಬಸ್ಸಲ್ಲಿ ಹೋಗ್ಲಿ ಅಂತ ಕೂಟ್ರು ಮಾರಿಸ್ತೀನಿ ತಾಡು. ನಾವು ಚೆನ್ನಾಗಿ ಓಲಿ ಅಮ್ಮ, ಚೆನ್ನಾಗಿ ಓದ್ತೀನಿ, ಕೆಲಸ ತಗೋತೀನಿ ಅಂದಲ್ಲ. ಅಯ್ಯೋ, ಬಸ್ಸಲ್ಲಿ ಹೋಗಕ್ಕಾಕಿಲ್ಲ ಅಂದ್ಬಿಟ್ಟು 3 ಲಕ್ಷದೇ ಬೇಕು ಕೂಟ್ರು ಅಂದ. 3 ಲಕ್ಷದೇ, 1,50,000 ಹಾಕಿಲ್ಲ, ಮೂರು ಮೂರು ಲಕ್ಷದೇ ತೆಗಿಸ್ಕೊಬಿಟ್ಟು ನೀನು ಲವ್ ಮಾಡಕ ತಿಕ್ಕನು ಎಡ್ರಸ್ಕೊಂಡು ಕೂಟ್ರು ಬಿಟ್ಕೊಂಡು ಹೋಗಿ ಕುಣ್ಸ್ಕೊಂಡು ತಿರ್ಗಕ್ಲ, ಅವಳು ತಿರ್ಗ್ಲಿ ಕುಣ್ಸ್ಕೊಂಡು ಅಂತಲ್ಲ. ಹಾ, ನಾನೇ ಒಂದು ಸ್ಕೂಟ್ರ್ ಮೇಲೆ ಹತ್ತಿಲ್ಲ, ಇನ್ನು ತಗೊಂಡು 15 ದಿವಸ ಆಗಿಲ್ಲ ಕೂಟ್ರ ಆಲೆ ನಿನ್ಗೆ ಇದೆಲ್ಲ ಬೇಕಾ? ಈ ಆಸೆ ಎಲ್ಲ ನಿನ್ಗೆ? ಯಾವ ಥರ ಬುದ್ಧಿ ಕಲ್ತಿದ್ದಿಲ್ಲ ನೀನು? ಅದಕ್ಕೆ ಹೇಳ್ತಿದ್ದ ಕೂಟ್ರು ಬೇಕು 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 ಅಂತ ಕುಣ್ಸ್ಕೊಂಡು ಮೆರವಣಿಗೆ ಮಾಡಕ್ಕೆ ಅವಳನ್ನ. ಹೋಗೋಗು, ನೀನು ಉದ್ಧಾರ ಆಗೋ ಬುದ್ಧಿ ಕಲ್ತಿದ್ಯಾ ನೀನು? ಈ ವಯಸ್ಸಿಗೆ ಇಂತೆ ಬುದ್ಧಿ ಕಲ್ತಿರೋ ನೀನು. ಅವಳೆಂತ ಕಿತ್ತೋದಳ್ಳ ಅವಳು, ಎಂತ ಕಿತ್ತೋದ್ ಗುರ್ಸಟಿ ಅವಳು. ಓ, ಇನ್ನೊಂದ್ಸತಿ ಏನಾರ ಅವ್ಳು ಸುದ್ದಿಗೆ ಹೋಗಿದ್ದು ನಾನು ಕಿವಿಗೆ ಬಿದ್ರು ಮಾತ್ರ ನೋಡ್ಕೋ ಸರತು ಹೇಳ್ತಾವ್ನಿ. ನಿನ್ನ ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ ನಾನು. ಸುಮ್ಮನವಳೆ ಅಂತವ ಹೇಳ್ಬೇಕು ಅಪ್ಪನ್ಗೆ ಹೇಳಿಗ ಹೇಳ್ತೀನಿ ಬೇಕಾರೆ. ನಿನ್ಗೆಲ್ಲೋ ಗಾಚಾರ ಕೆದಿಕೊಂಡಿರೋದಕ್ಕೆ ಹಂಗ ಆಡ್ತಾ ಕಣ.
ಅಮ್ಮ, ಯಾರಿಗಾರು ಹೇಳಮ್ಮ. ನೋಡಮ್ಮ, ನಾನು ಭಾಳ ಇಷ್ಟಪಡ್ತೇನೆ. ನೀವು ಏನಾದ್ರು ನೀವು ಅಡ್ಡಿ ಮಾಡಿದ್ರೆ ಮಾತ್ರ ನಾನು ಮಾತ್ರ ಬದುಕಿಲ್ಲ ಕಣಮ್ಮ, ಸತ್ತೋಗ್ಬಿಡ್ತೀನಿ ನಾನು.
ಸತ್ತೋದಿ? ಹ್ಞೂ, ಸತ್ತೋಗ್ಬೇಕು ನೀನು ಅಂತಾನೆ. ನೀನ್ ತಾನೇ ಓಸಿ ಜವಾಬ್ದಾರಿ ನಿಭಾಯಿಸಿ, ಅಯ್ಯೋ ಸಾಲ ಸೋಲ ತೀರಿಸಿ, ಮೂರು ಮಕ್ಳು ಮದುವೆ ಮಾಡಿ, ಎಲ್ಲ ಜವಾಬ್ದಾರಿ ಎಲ್ಲ ಮುಗಿದೋಗದೆ. ಪಾಪ ನಿನಗೂ ಭಾಳ ಕಷ್ಟದಲ್ಲಿ ಸಿಗಾಕಬಿಟ್ಟಿದೀಯೇ. ಹ್ಞೂ, ಸತ್ತೋಗ್ಬೇಕು ನೀನು. ಬದುಕಡೋ ಬಾಳಡೋ ಬಾಳ್ ಬರೋ ಮಾತ್ಲ ಇವು. ಅವ್ವ, ಈ ಥರ ಬುದ್ಧಿ ಕಲಿತಿ ಅಂತ ಅನ್ಕೊಂಡಿತಿಲ್ಲ ಕಣ ನಿನ್ನ. ಎಲ್ಲಿ ಗೊತ್ತಿದಿಲ್ಲ, ಎಲ್ಲಿ ಗೊತ್ತಿದಿ?
ಬದುಕಕ್ಕಿಲ್ಲ ಬಿಡು. ನೀನು ಇಷ್ಟೆಲ್ಲ ಮಾತಾಡಿದ್ಮೇಲೆ, ಇಷ್ಟೆಲ್ಲ ಬೋದ್ಮೇಲೆ ನಾನು ಇರಕ್ಕಿಲ್ಲ ಕತೆ.
ಸತ್ತೋದಿಯಾ?
ಸಾಯಿ ಅಂದಲ್ಲ.
ಇದಕ್ಲೆ ಇದಕ್ಕೆ ಚಾಕ್ ತಗೊಂಬಂದಿದಿ, ಆಯ್ತಾ ತಂದಿದ್ದಿ ನನ್ನ.
ಯಾಕಮ್ಮ ಸಾಯ್ತಾನೆ? ನಾನು ಲವ್ ಮಾಡಿರೋ ತಪ್ಪಿಗೆ ನಾನು ಸಾಯ್ತೀನಿ. ನಾನು ಕೈ ಕುಯ್ಕೊಂಡು ಸತ್ತೋಗಕ್ಕೆ.
ಅಯ್ಯೋ, ನೀನು ಬಾಯಿ ಇಟ್ಟಾಗ ಕೊಡಿ ಚಾಕ.
ಯಾಕಮ್ಮ? ಅಮ್ಮ, ನೀನು ಈಗ ಒಪ್ಪಿಯ ಒಪ್ಪಕ್ಕಿಲ್ವಾ? ನನ್ನ ಪ್ರೀತಿ ನೀನು ಒಪ್ಪನಿಲ್ಲ ಅಂದ್ರೆ ನಾನು ಈಗ ಕೈ ಕುಯ್ಕೊಂಡು ಸತ್ತಾಯ್ತೀನಿ.
ಯಾಕ್ಲ ಇದಕ್ಲೆ ಗಾಡಿ ಸರತು? ಲೋ, ಇವೆಲ್ಲ ಬೇಡ ಕಣಪ್ಪ. ಲೋ, ಯಾಕ್ಲೆ ಗಾಡಿಯ ನೀನು? ಲೋ ಬೇಡ, ಅಪ್ಪನ್ ಗೊತ್ತಾರ ಬಿಟ್ಟದಪ್ಪ ನಿನ್ನ. ಲೋ, ಇರೋನೊಬ್ಬ ಮಗ ಅನ್ಬಿಟ್ಟು ನಾವು ಅಷ್ಟು ಚೆನ್ನಾಗಿ ಸಾಕೋದ್ರ ನೀನು ಹಿಂಗೆ ಬುದ್ಧಿ ಕಲಿತಿದೆಯಲ್ಲ ನೀನು.
ಅಮ್ಮ, ನೋವೇನು ಬಿಟ್ಬಿಟ್ಟು ನಂಗೆ ಇರೋಕ್ಕಾಗಿಲ್ಲ. ಅವಳನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತೇವೆ ನಾನು. ನೀನೇನಾರ ಮುದ್ದು ನಮ್ಮ ಪ್ರೀತಿಗೆ ಒಪ್ಪನಿಲ್ಲ ಅಂದರೆ ನಾನಂತೂ ನಾನು ಸತ್ತೋಗ್ಬಿಡ್ತೀನಿ ಕಣಮ್ಮ.
ಅಲ್ಲಕಲ್ಲ, ಹಿಂಗ್ಲ ನೀನು ಬುದ್ಧಿ ಕಲಿಯೋದು ಲೋ ಈ ವಯಸ್ಸಿಗೆ? ಈ ಮದುವೆ ಆದ್ರೆ ನೀವು ಜೈಲ್ಗೆ ಹೋಗ್ಬೇಕಾಗ್ತದೆ ಕಲ.
ನನಗೂ ಗೊತ್ತು, ನಾನು ಚೆನ್ನಾಗಿ ಓದ್ತೀನಿ. ಡಿಗ್ರಿ ಎಲ್ಲ ಮುಗಿದ್ಮೇಲೆ ಕೆಲಸ ತಗೊಂಡ್ಮೇಲೆ ಮದುವೆ ಆಗೋದು. ಆದ್ರೆ ನೋವೇನೇ ನಾನು ಆಗೋದು.
ಆಯ್ತು, ಆಗ್ಲೇ ಬಿಡು, ಆಗ್ಲೇ ಬಿಡ್ಲೆ. ಯಾವಾಗ ಆಗಕ್ಕೆ ಈಗ ಯಾಕ್ಲ ಅವ್ಳು ಕರ್ಕ ಸುತ್ತಿಸಿ? ಅವ್ರ ಅಜ್ಜಿ ಬಂದ್ಬಿಟ್ಟು ಒಸಿ ಹೋಗ್ಬಿಟ್ಟು ಹೋದ್ಲ, ಇಷ್ಟ ಗಂಟ ಕೂತ್ಕೊಂಡು. ಆ ಒಸಿ ಬೋದ್ಬಿಟ್ಟು ಹೋದ್ಲ. ಅಮ್ಮ ನಿಂಗಮ್ಮ ಬಂದಿದ್ಲು ಕಲ, ಬೂ ಚೆನ್ನಾಗಿ ಹೋಗ್ಬಿಟ್ಟು ಹೋದ್ಲು. ಆಯ್ತು, ಅಂತ ಕಾಲಕ್ಕೆ ನೋಡ್ಕೊಳಕಾಯ್ತದೆ ಬಿಡು. ನೀನು ಚಾಕು ಪಾಕು ತಗೊಂಡು ಕುತ್ಕೊಂಡಾರ ಹಿಂಗೆ ನೀವು ಸರಿ ಅದ್ ನನ್ನ ಮಗ ಕದ್ ಬಿಡ್ಲಾ. ಹಿಂಗ್ಲ ಬುದ್ಧಿ ಕಲಿಯೋದು ನೀವು? ಯಾಕುಲ ಹಿಂಗ್ ಹೊಟ್ಟೆ ಉರ್ಸಿರಿ ನಮ್ನ? ನಾವು ಇಷ್ಟು ವರ್ಷ ಕಷ್ಟಪಟ್ಟು ಸಾಕಿರೋದು, ಈಗ ನೀನು ಸತ್ತೋಗ್ಲಿ ಅಂತವಲ್ಲ. ಆ ಇನ್ನು ಯಾರಿಗೋಸ್ಕರ ಮಾಡಿದವಲ್ಲ ನಾವು ಬದುಕು ಬಾಳ? ಇಲ್ಲ ಹಿಂದೆ ಮುಂದಿದ್ದಾರ ಇನ್ನೊಂದು ಇಲ್ಲ ಕಣೋ, ಇನ್ನೊಬ್ಬ ಮಗವನೇ ಇಲ್ಲ, ಇನ್ನೊಬ್ಳು ಮಗಳವಳೆ ನಂಗಿರೋದು. ಅಮ್ಮ ಯಾಕೆ ಹೇಳೋಳು ಅನ್ನೋದು ಅರ್ಥ ಮಾಡ್ಕೊಳ್ದಾನೆ. ನಮ್ಗಿಂತ ನಿಂಗೆ ಅವಳೇ ಹೆಚ್ಚಾಗೋದ್ಲಿಲ್ಲ? ಅವಳೇ ಹೆಚ್ಚಾದ್ಲು ನಿಂಗೆ? ನಮ್ಗಿಂತ ನಿಂಗೆ ಅವಳೇ ಹೆಚ್ಚು, ಅವಳಿಗೋಸ್ಕರ ಸಾಯ್ತೀಯೆ ಅಲ್ವಾ? ಹಂಗ ನಾವು ನಮ್ಮ ಪರಿಸ್ಥಿತಿ ಏನಪ್ಪ, ನಾವೆಲ್ಗೋಗವಲ್ಲ? ಆ ನಾವು ನನ್ನ ಮಗ ನನ್ನ ಮಗ ಅನ್ಕೊಂಡು ಜೀವ ಬಿಡ್ತೀವಲ್ಲ. ನಿಮ್ಮ ಅಪ್ಪ ಎಷ್ಟು ಆಸೆ ಮಾಡದ್ಲ ನಿನ್ನ? ನಿಂಗೆಲ್ಲ ಹಾರ್ತಿ ಎಲ್ಲ ಚಂದಲ್ಲ ನಿಂದು. ಸಾಯ್ತಿರೋದು ನಿಂತಿದ್ಯಲ್ಲ, ನಿನ್ಗೆ ಏನಾದ್ರು ನನ್ ಬದುಕಲ್ಲ. ಅದಕ್ಕೆಲ್ಲ ಎಷ್ಟು ಕಷ್ಟಪಟ್ಟು ಸಾಕಿದಲ್ಲ ನಿನ್ನ, ಎಷ್ಟು ಕಷ್ಟಪಟ್ಟು ನಾ ಎಷ್ಟು ಅನ್ವ ಸತಿ ಸಾಕಿವೆ ಅಂತ ನನ್ಗೆ ಗೊತ್ತು.
ನೋಡಮ್ಮ, ಅದೆಲ್ಲ ಗೊತ್ತಿಲ್ಲ. ನೋವೇನ ನಾನು ಅಪ್ಪ ಇಷ್ಟಪಡ್ತೀನಿ. ಅವಳನ್ನ ಬಿಟ್ಟು ಇರೋಕ್ಕಾಗಿಲ್ಲ ನಾನು.
ನೀನೇನಾರು ಅವಳಿಂದ ನಾನು ದೂರ ಮಾಡಿದ್ರೆ ನಾನು ಸತ್ತೋಗ್ಬಿಡ್ತೀನಿ ಕಣಮ್ಮ.
ಕೊಡ್ಲ ಇಲ್ಲಿ ಚಾಕ ಕೊಡ್ಲ.
ಹೇಳು ನೀನು, ನಮ್ಮ ಲವ್ಗೆ ಒಪ್ಪೇ ಒಪ್ಪಕ್ಕಿವ ನೀನು?
ಒಬ್ನೇ ಮಗ ಒಬ್ನೇ ಮಗ ಅನ್ಕೊಂಡು ನಾವು ನೀನು ಕೇಳಿ ಕೇಳಿದೆಲ್ಲ ತಗೊಟ್ಟಿದ್ಕೆ ಒಳ್ಳೆ ಕೀರ್ತಿ ಚೆನ್ನಾಗಿ ಕೊಡ್ತಾ ಇದ್ದಿಕ್ಕಲ್ಲ. ಅದೇ ನಾವು ಮಾಡಿದ ಅದೇ ತಪ್ಪು. ನೀನು ಸೋಕೆ ಸಾಕಿದೆ ತಪ್ಪಾಯ್ತು ಕಲ. ಕಷ್ಟಪಟ್ಟು ಕೆಲಸ ಮಾಡ್ಸಿ ಸರಿಯಾಗಿರೋದು ನನ್ನ ಮಗನೇ. ಅಯ್ಯೋ, ನಾವು ಕಷ್ಟಪಟ್ಟರು ನಮ್ಮ ಮಕ್ಕಳು ಚೆನ್ನಾಗಿರ್ಲಿ ಅಂತ ನಾವು ಮಾಡ್ತೀವಲ್ಲ, ಅದೇ ತಪ್ಪು ಕತೆ. ಕೊಡು ಚಾಕ ಕೊಡ್ಲ. ಅದಕ್ಕೆ ನಿನ್ ಕೈ ಕುಯ್ಕೊಬಿಟ್ರೆ ನೀನು ಸರಿಯಾದದ್ಲ? ನಿನ್ಗೆ ಏನಾರು ಹೆಚ್ಚು ಕಮ್ಮಿ ಆದ್ರೆ ನಾವು ಬದುಕವಲ್ಲ, ನಾನು ಬದುಕನ ಹೇಳು. ನೀನು ನೋಡಿದ್ರೆ ಅವಳಿಗೋಸ್ಕರ ಸಾಯ್ತೀನಿ ಅಂತ ಇದೀಯೇ. ಅವ್ರ ಅಜ್ಜಿ ಒಸಿ ಬಂದು ಉಗಿದ್ಬಿಟ್ಟು ಹೋದ್ಲ. ಆ ಒಸಿ ಉಗ್ಬಿಟ್ಟು ಹೋದ್ಲ. ಮೊದಲೇ ಸರಿ ಇರಕ್ಕಲ್ಲ ಅವ್ರು, ಅವನು ಓಡೋಗಿರೋಳು. ಗಂಡನ್ ಬಿಟ್ಬಿಟ್ಟು ಎರಡು ಮಕ್ಳು ಬಿಟ್ಬಿಟ್ಟು ಓಡೋದ್ಲು. ಚಂದಿಲ್ಲ ಅವ್ರು ಮಾಡ್ಕೊಬಾರ್ದು ಅಲ್ಲಿ, ನಮ್ಗೆ ಬೇಡ.
ಅವು ನೋವೇ ಹಂಗೆಲ್ಲ ಮಾತಾಡ್ಬೇಡ, ನೋವೇ ಭಾಳ ಒಳ್ಳೆಯವಳು. ನಿನ್ಗೆ ಈಗ ಒಪ್ಪೇ ಒಪ್ಪಕ್ಕಿಲ್ವ ಹೇಳಮ್ಮ.
ಬ್ಯಾಡ ಕರ, ಯಾಕೆ ಹೆಂಗೆ ಹೊಟ್ಟೆ ಉರ್ಸಿ? ಕೊಡ್ಲ ಇಲ್ಲಿ ಚಾಕ ನೀನು, ಕೊಡ್ಲ ಇಲ್ಲಿ ಮಗ.
ಒಪ್ಪೇ ಒಪ್ಪಕ್ಕಿಲ್ವ ಹೇಳಮ್ಮ ನೀನು? ಇದೇ ತಕ್ಷಣ ನಾನು ಪ್ರಾಣ ಬಿಟ್ಬಿಡ್ತೀನಿ.
ಅಯ್ಯೋ ಮುಂಡದೆ, ಥೂ, ನಿನ್ ತಿಥಿ ಮಾಡ, ನೀನು ಅಪ್ಪ ಮಾಡ. ನನ್ನ ಹೊಟ್ಟೆಲಿ ಯಾಕೆ ಹುಟ್ಟಿ ಹೊಟ್ಟೆ ಉರ್ಸಿ ಮುಂಡೆ ಮಗನೇ. ಈ ವಯಸ್ಸಲ್ಲಿ ಚೆನ್ನಾಗಿ ಓದ್ಲ, ಡಿಗ್ರಿ ಮುಗಿಸ್ಕೊ, ಕೆಲಸ ತಕೋ. ಯಾವ್ದಾರು ಒಂದು ಕೆಲಸ ಅಂತ ಆದ್ಮೇಲೆ ಆಮೇಲಿಂದ ಮದುವೆ ಮಾಡ್ಕೊಳ್ಳಿ ಬಿಡು ಅವಳನ್ನೇ. ಗಂಟೆ ಹೆಂಗಿರ್ಬೇಕು ಅವಳನ್ನ ಯಾವಾಗ ಓದುವನು, ನೀನು ಯಾವಾಗ ಓದು ಇನ್ನೇನು.
ನೀನು ಒಟ್ಟಿಗೆ ಒಪ್ಕೊಂಡಿದ್ಯಾ? ಒಪ್ಕೊಂಡಿದ್ಯಾ ಹೇಳು. ಇಲ್ಲಾಂದ್ರೆ ಕುಯ್ಕೊಂಡು ಸತ್ತೋಯ್ತೀನಿ ಕಣಮ್ಮ. ಏನಾರೇ ಆದಿ ಕಣಮ್ಮ, ಇದ್ರೆ ನವ್ವೆ ಅಂತ ತಿರ್ತೀನಿ, ಇಲ್ವಾ ನನ್ನ ಜೀವ ಕಳ್ಕೊಬಿಡ್ತೀನಿ ಕಣಮ್ಮ. ಅವಳನ್ನ ಬಿಟ್ಬಿಟ್ಟು ಒಂದು ನಿಮಿಷನೂ ಇರೋಕ್ಕಾಗಿಲ್ಲ ಕಣಮ್ಮ ನನಗೆ. ನಾನು ಅಷ್ಟು ಇಷ್ಟಪಡ್ತೀನಿ ಅವಳನ್ನ. ಅವಳು ಅಷ್ಟೇ ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತಾಳೆ.
ಮಗ, ನಾನು ಹೇಳ್ತೀನಿ ಕೇಳ್ಕೊ. ಈ ಭ್ರಮೆಲೆಲ್ಲ ಬದುಕ್ಬೇಡಕಲ್ಲ. ಈ ವಯಸ್ಸಲ್ಲಿ ನಿನಗೆ ಪ್ರೀತಿ ಪ್ರೇಮ ಈ ಅಟ್ರಾಕ್ಷನ್ ಎಲ್ಲ ಇದ್ದಿದ್ದೆಯಾ, ಅವೆಲ್ಲ ಬಿಟ್ಟಾಕ್ಬಿಟ್ಟು ಓದೋ ಕಡೆ ಗಮನ ಕೊಡಪ್ಪ, ಎಲ್ಲ ಒಳ್ಳೇದಾಯ್ತದೆ. ಈಗ ಓದೋ ವಯಸ್ಸಲ್ಲಿ ಹಿಂಗೆಲ್ಲ ಹೂ ಪಾವು ಅನ್ಕೊಂಡು ಜೀವನ ಹಾಳು ಮಾಡ್ಕೋಬೇಡಕಲ್ಲ. ಒಂದು ಕೆಲಸ ಅಂತ ತಕಲ್ಲ ನೀನು, ನಿಮ್ಮದೇ ಓದಿ ಹಿಂಗೆಲ್ಲ ಆಡ್ರೆ ಸರಿ ಬಂದದಪ್ಪ. ನೋಡು ಹೆಂಗ ಆಡ್ತಾ ಕುಂತಿದ್ದಿ ನೀನು. ಬ್ಯಾಡಕಲ್ಲ ಮಗ. ಇವತ್ತು ಕಷ್ಟಪಟ್ಟು ಓದಿ ಒಂದು ಕೆಲಸ ಅಂತ ತಕೊಂಡ್ರಲ್ವಪ್ಪ ಮುಂದಕ್ಕೆ ಜೀವನದಲ್ಲಿ ಚೆನ್ನಾಗಿರಕ್ಕಾಗದು. ಇವತ್ತು ಲವ್ ಪಾವು ಅನ್ಕೊಂಡು ಜೀವನ ಹಾಳು ಮಾಡ್ಕೊಂಡ್ರೆ ಆಮೇಲೆ ಎಲ್ಲಿ ಹೆಂಗ ಮಾಡಿ ನೀನು ಏನು ವ್ಯವಸಾಯ ಮಾಡಕ್ಕೆ ನಿಮ್ಗೆ ಸತ್ತಿದದ್ಲ ಹೊಲ್ತಕ್ಕೋಗಿ. ನನ್ನ ಮಕ್ಳು ಅಚ್ಚುಕಟ್ಟಾಗಿ ನಮ್ ಕಷ್ಟ ಪಡೋದು ಬೇಡ. ಚೆನ್ನಾಗಿ ಏನಾರು ಒಂದು ಕೆಲಸ ತಕೊಳ್ಳಿ ಅನ್ಬಿಟ್ಟಲ್ವ ನಾವು ಆಸೆ ಮಾಡೋದು. ಯಾಕುರ್ಲ ಹಿಂಗೆ ಆಡಿರಿ ನೀವು? ನಮ್ಮನ್ನ ಅರ್ಥನೇ ಮಾಡ್ಕೊಳಕಿವಲ್ಲ.
ಹೌದು, ನಂಗೆ ಅದೆಲ್ಲ ಗೊತ್ತಿಲ್ಲ. ಈಗ ನೀನು ಒಪ್ಪೇ ಒಪ್ಪಕ್ಕಿಲ್ವ ಹೇಳು.
ಅಯ್ಯೋ, ನಿನ್ಗೆ ಎದ್ದು ಹಿಡ್ಕೊಬಿಟ್ಟದೆ. ಆಯ್ತು ಬಿಡ್ಲಾ, ಕೊಡ್ಲ ಶಾಕ, ಆಯ್ತು ಬಿಡು.
ಸುಳ್ಳು ಹೇಳಂಗಿಲ್ಲ ನೋಡಮ್ಮ, ನಾನು ಅವಳನ್ನೇ ಮದುವೆ ಆಗೋದು.
ಆಗುವೆ ಮೊದಲು ಓದಿ ಕೆಲಸ ತಗೊರೋ ಮುಂಡೆ ಮಗನೇ, ಆಮೇಲೆ ಆಗಿವಂತೆ. ಕೊಡು ಶಾಕ ಈಗ, ಕೊಡ್ಲಾ ಅಪ್ಪ ಚಾಕ ಕೊಡ್ಲಾ.
ಇರ್ಲಿ ಬಿಡು ನಂತವೇ.
ಮುಚ್ಕೊ, ಕೊಡ್ಲ ಚಾಕ, ಹೊಡ್ಬಿಡ್ತೀನಿ ನಿಂಗೆ. ಚಾಕ್ ತಕ ಕುಯ್ಕೊಳ ಕೂತ ನೋಡಿ, ಅಷ್ಟು ಮಟ್ಟ ಬುದ್ಧಿ ಕಲ್ತವನೆ ಅಂತ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.